ಎಲ್ರಿಗೂ ನಮಸ್ಕಾರ, ನಮಸ್ತೆ. ನೀವು ಬಂದಿದ್ದಕ್ಕೆ, ನಾವು ಪ್ರತಿ ಸತಿ ಏನಾದ್ರು ಮಾಡಿದ್ರೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಸಹಕಾರ ನೀಡೋಕ್ಕೆ, ಸಪೋರ್ಟ್ ನೀಡೋದಕ್ಕೆ ಆಲ್ವೇಸ್ ನಮ್ಮ ಇಡೀ ತಂಡದಿಂದ ಆ್ಯಂಡ್ ಪರ್ಸ್ನಲಿ ನನ್ನಿಂದ heartfelt heartfelt thank you so much. ನಾವೇನೇ ಮಾಡಿದ್ರು ಜನಕ್ಕೆ ತಗೊಂಡು ಹೋಗೋದು ನೀವು, ನೀವಿಲ್ದಿರ ನಾವಿಲ್ಲ ಅಲ್ವಾ? ಸೊ ಪ್ರತಿ ಸತಿ ಪ್ರೆಸ್ ಮೀಟ್ ಅಂದಾಗ ನನಗೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಸರಿ ಹೋಗ್ತಾ ಇದೆ. ಎಲ್ಲ ಗೊತ್ತಿರೋ ಮುಖಗಳು ಇವಾಗ ಕಾಣಿಸ್ತಾರೆ. ಸೊ ಒಂಥರ ಮನೆಗೆ ಬಂದಂಗೆ ಅನ್ಸತ್ತೆ. So thank you so much sir, ನೀವು ಅಷ್ಟು ವಾರ್ಮ್ ಆಗಿ ನಮ್ಮನ್ನೆಲ್ಲ welcome ಮಾಡೋದಕ್ಕೆ. ಇದು ಅಮಿಯುಕ್ತಿ ಸ್ಟುಡಿಯೋಸ್ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಕಟ್ಟಿದ್ದು. ಗಂಟು ಮೂಟೆ ನಮ್ಮ ಮೊದಲನೇ ಸಿನಿಮಾ. ನಾವು ಹೇಳೋಂಥ ಕಥೆಗಳನ್ನ ಪ್ರೊಡ್ಯೂಸರ್ನ ಕನ್ವಿನ್ಸ್ ಮಾಡಿ ಅವ್ರ ಹತ್ರ ಈ ಸಿ ಕಥೆ ಈ ಥರ ಓಡತ್ತೆ, ಇದಕ್ಕೊಂದು ಮಾರ್ಕೆಟ್ ಇದೆ ಅಂತೆಲ್ಲ ಕನ್ವಿನ್ಸ್ ಮಾಡಿ ಆ ಜರ್ನಿಯಿಂದ ಅದು ಸ್ವಲ್ಪ ನಮಗೆ ಸಾಕಾಗಿತ್ತು. ಅದಕ್ಕೋಸ್ಕರ ನಾವೇ ಕಟ್ಟೋಣ ಅಂತ ಸುಮಾರು ಇನ್ವೆಸ್ಟರ್ಸ್ ನಮಗೆ ಸಹಾಯ ಮಾಡಿದ್ರು. ಸೊ ನಾವು ಕಂಪನಿ ಕಟ್ಟಿದ್ದು, ನಾನು ಸಹ ದೇ ಸೇರಿ ಕಟ್ಟಿದ ಕಂಪನಿ ಅದು. ನಮ್ಮದು ಮೊದಲನೇ ಸಿನಿಮಾ ಗಂಟು ಮೂಟೆ. ಆ್ಯಂಡ್ ಗಂಟು ಮೂಟೆ ಅದಕ್ಕೆ ಸಿಕ್ಕಂಥ ರಿಸೆಪ್ಷನ್ ಅದು ನಾವು ಅನ್ಕೊಂಡಿರ್ಲಿಲ್ಲ. ಸೊ ಅದರಿಂದ ಸಿಕ್ಕಿದ ಧೈರ್ಯದಿಂದ ನಾವು ಎರಡನೇ ಸಿನಿಮಾ ಮಾಡಿದ್ದು. ಅಸ್ಮಿನ್ ಅದು ಫೀಚರೆಟ್ ಸಿನಿಮಾ, ಅದು ಫೆಸ್ಟಿವಲ್ ರೌಂಡ್ಸ್ ಮಾಡ್ತಾ ಇದೆ ಇನ್ನೂ. ಕೆಂಡ ನಮ್ದು ನೆಕ್ಸ್ಟ್ ಫೀಚರ್ ಫಿಲ್ಮ್. ಗ ಸಹ ಸಹದೇವ್ ನಾನು ಒಂದು ಹನ್ನೆರಡು ವರ್ಷದಿಂದ ಗೊತ್ತಿದ್ದೀವಿ ಒಬ್ರಿಗೊಬ್ರು. ನಾವು ಒಟ್ಟಿಗೆ ಒಟ್ಟಿಗೆ ಸಿನಿಮಾ ಜರ್ನಿ ಶುರು ಮಾಡಿದ್ದು. ಸೊ ಈ ಕಥೆನ ನಾನು ಅವನು ಆಲ್ಮೋಸ್ಟ್ ಹತ್ತು ವರ್ಷದಿಂದ ಮಾತಾಡ್ತಾ ಇದ್ದೀವಿ. ನನಗೆ ತುಂಬಾ ಹತ್ತಿರವಾದಂಥ ಕಥೆ ಅದು. ಸೊ ಅವನು ನ್ಯೂಯಾರ್ಕಲ್ಲಿ ಓದ್ಕೊಂಡು ವಾಪಸ್ ಬಂದ್ಮೇಲೂ ಆ ಕಥೆ ಗೀಳ್ ಬಿಟ್ಟಿರ್ಲಿಲ್ಲ ಅವನ ತಲೆಯಿಂದ. ಸೊ ಸರಿ, ಮೊದಲನೇ ಸಿನಿಮಾ ಇದನ್ನೇ ಮಾಡೋಣ ಅಂತ ಆಲ್ಮೋಸ್ಟ್ ಎರಡು ವರ್ಷದಿಂದ ಜರ್ನಿ ಶುರು ಆಯಿತು. ಸ್ಕ್ರಿಪ್ಟ್ ರೆಡಿ ಆಯಿತು, ಒಂದು ಶೂಟಿಂಗ್ ಮಾಡಿದ್ವಿ. ಕೋವಿಡ್ ಆಗ್ತಿದ್ದಂಗೆ ಕೋವಿಡ್ದು ಸುಮಾರು ಏರುಪೇರುಗಳ ಮಧ್ಯೆ ಶೂಟಿಂಗ್ ಮುಗಿಸ್ಕೊಂಡ್ವಿ. ಆ್ಯಂಡ್ ಫೆಸ್ಟಿವಲ್ ರೌಂಡ್ಸ್ ಆಯಿತು ಹೋದ ವರ್ಷ. ಈಗ ನಾವು ಏನೇ ಮಾಡಿದ್ರು ನಾವು ಕನ್ನಡದಲ್ಲಿ ಕನ್ನಡದಲ್ಲೇ ಮಾಡಬೇಕು ಅಂತ ನಮ್ಮ ಕನ್ನಡಿಗರಿಗೆ ತೋರಿಸಿ ಅವರು ಅವ್ರು ಏನು ಹೇಳ್ತಾರೆ, ಅವ್ರಿಗೆ ಹೆಂಗೆ ಇಷ್ಟ ಆಗತ್ತೆ ಅಂತ ತಿಳ್ಕೊಳ್ಳೋದೇ ನಮಗೆ ಮೇನ್ ಅಲ್ವಾ? ಸೊ ಅದಕ್ಕೋಸ್ಕರ ಇಲ್ಲಿ ತಗೊಂಡ್ ಬಂದಿದ್ದೀವಿ. ಈಗ ರೆಡಿ ಆಗ್ಬಿಟ್ಟಿದ್ದೀವಿ ತೋರ್ಸೋದಿಕ್ಕೆ. ಹೋಪ್ಫುಲಿ ಗಂಟು ಮೂಟೆಗೆ ಕೊಟ್ಟಷ್ಟು ಪ್ರೀತಿ, ಅದಕ್ಕಿಂತ ಹೆಚ್ಚು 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 ಪ್ರೀತಿ ಈ ಸಿನಿಮಾ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ, ಧೈರ್ಯ ಅಷ್ಟೇ. ಬಟ್ಟೆ ಚೆನ್ನಾಗಿತ್ತು ಸರ್. ನಾನು ಸೊ ಟಿಶ್ ಸ್ಕೂಲ್ ಆಫ್ ಆರ್ಟಿಂದ ನಮಗೆ ಇನ್ವೈಟ್ ಬಂತು, because festivals ಅಲ್ಲೆಲ್ಲ ಓಡಾಡ್ತಾ ಇತ್ತು. ಸೊ ಅದರಿಂದ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ, they wanted to see the film. So ಅಲ್ಲಿ ಪ್ರಿವ್ಯೂ ಅರೇಂಜ್ ಆಯಿತು. ಅದರ ನೆಕ್ಸ್ಟ್ ಡೇನೆ ನಾನು ಸ್ವಿಟ್ಜರ್ಲೆಂಡಲ್ಲಿ ಇದ್ದೆ. ಸೊ ಅಲ್ಲಿ ಪ್ರಿವ್ಯೂ ಅರೇಂಜ್ ಆಯಿತು. ನಾನು ಅನ್ಕೊಂಡಿರ್ಲಿಲ್ಲ ಆ ಥರ ಜನ ಅದನ್ನು ಇಷ್ಟಪಟ್ಟರು.
ತುಂಬ ಲೇಯರ್ಸ್ ಇದೆ, ಎಷ್ಟು ಗಟ್ಟಿ ಕ್ಯಾರೆಕ್ಟರ್ಸ್ ಇದಾವೆ, ಓ ಈ ಥರನೂ ನಡೆಯತ್ತಾ ಸಿ ಕನ್ನಡ ಇಂಡಿಯಾದಲ್ಲಿ, ಓ ಈ ಥರ ಸಿನಿಮಾಗಳು ಇಂಡಿಯಾದಲ್ಲಿ ಮಾಡ್ತಾರಾ, ಈ ಥರ ಎಲ್ಲ ಕ್ವೆಶನ್ಸು ತುಂಬ ಇಷ್ಟಪಟ್ಟರು. ಆ್ಯಂಡ್ ಅವರು ರಿಲೀಸ್ ಮಾಡಿ ಇಲ್ಲಿ ಥಿಯೇಟರಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಜರ್ಮನಿ ಬರ್ಲಿನಿಂದ ಅಂಬಾಸಿಡರಿಂದ ನಮ್ಗೆ ಇನ್ವೈಟ್ ಬಂದಿದೆ ತೋರಿಸೋದಿಕ್ಕೆ. ಸೊ ನೆಕ್ಸ್ಟು ಅದರದ್ದು ಅಲ್ಲಿ ಸ್ಕ್ರೀನಿಂಗ್ ವ್ಯವಸ್ಥೆ ನಾವು ನೋಡ್ತೀವಿ. ಸೊ ನಮಗೆ ಆ್ಯಕ್ಚುಲಿ ಪ್ಲ್ಯಾನ್ ಇರೋದು ಕಿಲ್ ಜಾಯ್ ಫಿಲ್ಮ್ಸ್ ಅಂತ ನಮಗೆ ಕೋ ಪ್ರೊಡ್ಯೂಸರ್ ಇದ್ದಾರೆ ಜರ್ಮನಿಯಿಂದ. ಸೊ ಅವ್ರ ಮೂಲಕ ಕೂಡ ಜರ್ಮನಿ ಮತ್ತು ಯು ಎಸ್ ಅಲ್ಲಿ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ಫಸ್ಟ್ ಇಲ್ಲಿ ಮಾಡಿ ಇಲ್ಲಿಂದ ಹಂತ ಹಂತವಾಗಿ ರಿಲೀಸ್ ಮಾಡೋ ಪ್ಲ್ಯಾನ್.
ಇದು ಫಿನಾನ್ಷಿಯಲ್ ಏನಾದ್ರು ಹೆಲ್ಪ್ ಆಗುತ್ತಾ ಅಥವಾ ಅಲ್ಲಿ ಪ್ರೀಮಿಯರ್ ಆಗಿದೆ ಅನ್ನೋದು ಅಷ್ಟೇ ನಿಮಗೆ ಯೂಸ್ ಆಗುತ್ತಾ? ಈ ಪ್ರೀಮಿಯರ್ ಎಲ್ಲ ಆಗೋದಲ್ಲಿ ಔಟ್ ಆಫ್ ಕಂಟ್ರಿಗಳಲ್ಲಿ ನಿಮಗೆ ಫಿನಾನ್ಷಿಯಲಿ ಥರದ್ದು ಏನಾದರೂ ಹೆಲ್ಪ್ ಆಗುತ್ತಾ without release?
ಹ್ಞೂ
Just premiere ಆಗೋದ್ರಿಂದ ನಿಮ್ಗೆ ಏನಾದರೂ ಯೂಸ್ ಇದೆಯಾ ಅಂತ?
Without release ಪ್ರೀಮಿಯರಲ್ಲಿ ಖಂಡಿತ ಜನ ನೂರು ಜನ ನೋಡಿದ್ರು ಅಂದ್ರೆ ಅವ್ರು ಹೋಗಿ ಇನ್ನೊಂದು ನೂರು ಜನಕ್ಕೆ ಹೇಳ್ತಾರೆ. ನಾಳೆ ಥಿಯೇಟರ್ ರಿಲೀಸ್ ಆದಾಗ ಅವ್ರು ಬಂದು ನೋಡ್ತಾರೆ, ಅವಾಗ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಥಿಯೇಟರ್ ರಿಲೀಸ್ ಮಾಡಿ ಟಿಕೆಟ್ ತೊಗೊಂಡು ಬಂದ್ರೆ ನಮಗೆ ಫೈನಾನ್ಷಿಯಲಿ ಹೆಲ್ಪ್ ಆಗೋದು, ಅದರ್ವೈಸ್ ಏನು ಹೆಲ್ಪ್ ಆಗೋದಿಲ್ಲ.
ಅಂದರೆ ಅದರ ಎಕ್ಸ್ಟೆಂಡೆಡ್ ಕ್ವಶನ್ ಅಂತಂದರೆ, ಇಲ್ಲಿ ಏನಾದರೂ ಓ ಟಿ ಟಿಗೆ ಅಥವಾ ಸ್ಯಾಟಲೈಟ್ಗೆ ಬೇರೆ ಥರದ್ದು ಏನಾದರೂ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಸೇಲ್ ಮಾಡೋದಕ್ಕೆ ಬಿಸ್ನೆಸ್ಗೋಸ್ಕರ ಹೆಲ್ಪ್ ಆಗುತ್ತಾ ಹೊರದೇಶದಲ್ಲಿ ಶೋ ಆದರೆ? ಯಾಕಂದರೆ ಯಾಕಂದರೆ ಇದು ಡೈರೆಕ್ಟ್ ಕ್ವಶನ್ ಯಾಕೆ ಅಂತಂದರೆ, ಪ್ರೀವಿಯಸ್ ಈಗ ರಿಷಬ್ ಶೆಟ್ಟಿ ಪ್ರೊಡಕ್ಷನಿಂದ ಬರಲಿ ಅಥವಾ ಈ ಥರದ್ದು ಒಂದಷ್ಟು ಫೆಸ್ಟಿವಲ್ ರನ್ ಆಗಿರೋಂಥ ಸಿನಿಮಾಗಳಿಗೆ ಈವನ್ ಓ ಟಿ ಟಿಲೂ ಕೂಡ ಸ್ಥಾನ ಕೊಡ್ತಿಲ್ಲ.
Hopefully yes
ಮತ್ತು ಹೆಂಗೆ ರೀಚ್ ಮಾಡಬೇಕು ನಿಮ್ಮ ಅಂತ ಈ ಥರದ ಸಿನಿಮಾಗಳನ್ನು ಅನ್ನೋದು ಅವರ ಕ್ವಶನ್ ಕೂಡ.
ಸರ್. ನೀವು ಇದನ್ನು ಅರ್ಥ ಆಯಿತು. ಇದನ್ನ ನೀವು ಈ ಥರದ ಸಿನಿಮಾ ಅಂತ ಆಲ್ರೆಡಿ ಬ್ರ್ಯಾಕೆಟ್ ಮಾಡಬೇಡಿ. ಫೆಸ್ಟಿವಲ್ ಸಿನಿಮಾ ಬೇರೆ ಅಲ್ಲ, ನಾರ್ಮಲ್ ಸಿನಿಮಾ ಬೇರೆ ಅಲ್ಲ, ಕಮರ್ಷಿಯಲ್ ಸಿನಿಮಾ ಬೇರೆ ಅಲ್ಲ. ಹೊರಗಡೆ ಪ್ರಿವ್ಯೂ ಆಯಿತು ಅಂದ ತಕ್ಷಣಕ್ಕೆ ಅದು ಫೆಸ್ಟಿವಲ್ ಆರ್ಟ್ ಸಿನಿಮಾ ಅಂತ ಅಲ್ಲ. ಸಿನಿಮಾದಲ್ಲಿ ಏನೋ ಗಟ್ಟಿತನ ಇದೆ, ಅದಕ್ಕೆ ಜನ ನೋಡ್ತಾ ಇದ್ದಾರೆ ಹೊರಗಿನ ದೇಶದಲ್ಲಿ ಅಲ್ವಾ? ನಮ್ಮ ದೇಶದಲ್ಲಿ ಜನಗಳು ಕೂಡ ಒಳ್ಳೆ ಸಿನಿಮಾನ ಇಷ್ಟಪಡ್ತಾರೆ ಅಂದ್ರೆ ಅವ್ರು ಅವರು ಥಿಯೇಟರ್ಗೆ ಬಂದು ನೋಡಲೇಬೇಕು. ಆ ಒಂದು ಚೇಂಜ್ ಆಗಬೇಕು. ಓ ಟಿ ಟಿಯಲ್ಲಿ ತಗೋತಾರ ಬಿಡ್ತಾರ ಸರ್, ಗಂಟು ಮೂಟೆ ತಗೊಂಡಿದ್ದಾರೆ, ಕೆಂಡನೂ ತಗೊಂತಾರೆ ಅನ್ನೋ ಧೈರ್ಯ ಇದೆ. ಸೊ ನೋಡೋಣ
ಅಲ್ಲ, ನೀವು ಆಗಲೇ ಹೇಳ್ಕೊಂಡಿದ್ದೀರಿ.
ಸರ್. ನನ್ನ ಸ್ಟ್ರಾಟಜಿ ನಾನು ಸ್ಟ್ರಾಟಜಿ ಇಲ್ಲಿ ಹೇಳ್ಬಿಟ್ರೆ ಎಲ್ರಿಗೂ ಗೊತ್ತಾಗೋಣ
ಇಲ್ಲ ಇಲ್ಲ, ಗೊತ್ತಾಗ್ಬೇಕಲ್ಲ. ಇಂಡಸ್ಟ್ರಿಗೆ ತಾನೇ ನೀವು ಇರೋದು, ಇಂಡಸ್ಟ್ರಿನಲ್ಲಿರೋರು ತಾನೇ.
ಸರ್. ಸರ್ ಏನಂದರೆ ಇದೊಂದು ಪ್ಲ್ಯಾಟ್ಫಾರ್ಮು ಹೇಳ್ಬಿಡ್ತೀನಿ. ನಮ್ಮದು ಇವಾಗೆಲ್ಲ ಮಲ್ಟಿಪ್ಲೆಕ್ಸಲ್ಲಿ ಇನ್ನೂರು ಸೀಟ್ ಇರುತ್ತೆ ಸರ್.
ಇನ್ನೂರು
ಓಕೆ, ಈಗ ನಮ್ಮ ಈಗ ಎಷ್ಟು ಕಂಟೆಂಟ್ ಇದೆ ನಮಗೆ ಆಡಿಯನ್ಸ್ಗೆ ಅಂದರೆ ಪ್ರತಿ ಶೋ ಇನ್ನೂರು ಜನ ಬರೋದು ಕಷ್ಟ ಸರ್.
ಅಲ್ಲ, they are asking only sixty eight to seventy people.
Correct, sixty to seventy ಅವ್ರಿಗೆ ರೆಕವರ್ ಆಗೋದಕ್ಕೆ ಅಲ್ವಾ?
ಅಲ್ಲಲ್ಲ, ನೆಕ್ಸ್ಟ್ ಶೋ ಕಂಟಿನ್ಯೂ ಮಾಡೋಕ್ಕೆ.
ಖಂಡಿತ. ಸೊ ಸಿಕ್ಸ್ಟಿ ಟು ಸೆವೆಂಟಿ ಅಂತ ಇಟ್ಕೊಂಡ್ರು ಎಷ್ಟು ನಾವು ನಾನು ನಲವತ್ತು ಸ್ಕ್ರೀನಲ್ಲಿ ರಿಲೀಸ್ ಮಾಡಿದ್ರೆ ನಾಲ್ಕು ಶೋ ಕೊಡಲ್ಲ ನನಗೆ, ಆಯ್ತಾ? ಎರಡು ಶೋ ಕೊಡ್ಬೋದು. ಸೊ ದಿನಕ್ಕೆ ದಿನಕ್ಕೆ ಎಂಬತ್ತು ಶೋ ಇಂಟು ಎಪ್ಪತ್ತು ಜನ, ಅದು ನಂದು ಕ್ಯಾಲ್ಕುಲೇಷನ್, ರೈಟ್? ನಾನು ಎಲ್ಲೆಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ, ಇಂಥ ಸಿನಿಮಾ ಯಾರು ಇಷ್ಟಪಡ್ಬೋದು, ಅವ್ರನ್ನ ಹೆಂಗೆ ರೀಚ್ ಮಾಡಬೇಕು, ಅದು ನಮ್ಮ ಸ್ಟ್ರಾಟಜಿ ಇರುತ್ತೆ ಅಲ್ವಾ? ಅವ್ರು ಬಂದು ನೋಡಿ ಇಷ್ಟಪಟ್ಟು ಮುಂದಿನ ವೀಕೆಂಡ್. ಸರ್, ಎಷ್ಟೋ ಸಿನಿಮಾಗಳು ಫಸ್ಟ್ ವೀಕೆಂಡ್ ಆದ್ಮೇಲೆ ಪಿಕಪ್ ಆಗಿರೋದು ಅಲ್ವಾ? ಸೊ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ದೊಡ್ಡದು ಹೋಗೋದೇ ಇಂಪಾರ್ಟೆಂಟು ಅನ್ಸುತ್ತೆ ನನಗೆ. ಲೈಕ್ ದೊಡ್ಡ ದೊಡ್ಡ ಸ್ಟಾರ್ಸ್ ಇದ್ದಾಗ, ಸಲ್ಮಾನ್ ಖಾನ್ ಥರ ಎಲ್ಲ ಇದ್ದಾಗ ಎರಡು ಸಾವಿರ, ಸಾವಿರದ ಐನೂರು, ಸಾವಿರದ ಇನ್ನೂರು ಸ್ಕ್ರೀನ್ಸಲ್ಲಿ ರಿಲೀಸ್ ಮಾಡ್ಕೋಬಹುದು ಅವರು. Opening important. But medium budget ನಾವೆಲ್ಲ ಹೆಂಗೆ ಒಳ್ಳೆ ಕ್ವಾಲಿಟಿ ಕೊಡಬೇಕು, ಒಳ್ಳೆ ಕಂಟೆಂಟ್ ಕೊಡಬೇಕು, ಹೊಸ ಹೊಸ ಎಲಿಮೆಂಟ್ಸ್ ತರಬೇಕು ಅಂದ್ಕೊಂಡು ಹೊರಟೋರು ಚಿಕ್ಕದಾಗೆ ಶುರು ಮಾಡಬೇಕು, ದೊಡ್ಡದಾಗಿ ಹೋಗೋಕ್ಕಾಗೋದಿಲ್ಲ. ಸೊ ಫಸ್ಟ್ ವೀಕೆಂಡಿಂದ ಸೆಕೆಂಡ್ ವೀಕಿಗೆ ಇಂಪ್ರೂವ್ ಮಾಡ್ಕೊಂಡು ಹೋಗಬೇಕು, ಆಡಿಯನ್ಸ್ ಜೊತೆ ನಿಂತ್ಕೊಂಡ್ರೆ ಅಫ್ಕೋರ್ಸ್. ಅದು ಒಂದು ಮೇನ್ ಸ್ಟ್ರಾಟಜಿ. ಎರಡನೇದು ಸರ್, ಹೋಪ್ಫುಲಿ ಇವೆಂಚುಲಿ ಥಿಯೇಟರ್ಸ್ ಅವರು ಕೂಡ ಅವ್ರದ್ದು ಹಂಡ್ರೆಡ್ ಸೀಟರ್ ಆ ಥರ ಥಿಯೇಟರ್ಸ್ ಬರಬೇಕು ಸರ್. ಆವಾಗ ನಮಗೆ ಪ್ರೆಷರ್ ಕಡಿಮೆ ಆಗತ್ತೆ. ಇನ್ನೂರು ಜನ ತುಂಬಿ ನೂರ್ ಇನ್ನೂರು ಜನದ ಥಿಯೇಟರು ಎಪ್ಪತ್ತು ಜನನ ಎಂಬತ್ತು ಜನ ತುಂಬಿ ಅಂತ ಹೇಳಿದ್ರೆ ಅದು ಸ್ಟ್ರೆಸ್ಸು. ನೂರ್ ನೂರು ಸೀಟರ್ ಥಿಯೇಟರ್ಸ್ ಕೊಡ್ಲಿ ನಮಗೆ, ಅದನ್ನ ತುಂಬ್ತೀವಿ. ಅದು ಎಕನಾಮಿಕಲಿ ಅವ್ರಿಗೂ ವರ್ಕ್ ಆಗುತ್ತೆ, ನಮಗೂ ವರ್ಕ್ ಆಗುತ್ತೆ.
ಅದು ಹಿಂದೆ ಪಾಲಿಸಿ ಇತ್ತು, ಒಂದು ಹಂಡ್ರೆಡ್ ಥಿಯೇಟ್ ಹಂಡ್ರೆಡ್ ಪೀಪಲ್ ಕುತ್ಕೊಳ್ಳುವಂಥದ್ದು ಒಂದು ಥಿಯೇಟರ್ ಮಾಡಬೇಕು ಅಂತ ಸರ್ಕಾರ.
ಹೌದು ಸರ್, ಗೌರ್ಮೆಂಟ್ ಅವ್ರು. ಹಾಂ, ಹೌದು ಹೌದು ಹೌದು.
ಅದಾಗಿಲ್ಲ, ಅದಾಗಿಲ್ಲ ಆ್ಯಕ್ಚುಲಿ.
ಆದರೆ ಒಳ್ಳೇದು ಅನ್ಸತ್ತೆ. ಅದೇ ಇವಾಗ ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅದಾಗ್ಬಿಟ್ರೆ ಸಿನಿಮಾಗಳು ಕಂಟಿನ್ಯೂ ಆಗುತ್ತೆ. ಇಲ್ಲಾಂದ್ರೆ ಬಿಗ್ ಸ್ಕೇಲ್ ಅಷ್ಟೇ ಆಗತ್ತೆ, ಇಲ್ಲಾಂದ್ರೆ ಇನ್ ಮಿಕ್ಕಿದೆಲ್ಲ ಓ ಟಿ ಟಿ ಅಂತಾರೆ. ಓ ಟಿ ಟಿನೂ ಎಲ್ಲ ತಗೊಳ್ಳಲ್ಲ, ಅವ್ರದ್ದು ಬೇರೆ ಬಿಸ್ನೆಸ್ ಮಾಡೆಲ್ ಇರುತ್ತೆ ಅಲ್ವಾ? ಸೊ
ಓ ಟಿ ಟಿನವ್ರಿಗೂ ಓಡಿದೆ ಅಂತ ತೋರಿಸ್ಬೇಕಮ್ಮ, ಇಲ್ಲ ಅಂದರೆ ಕಷ್ಟ.
ಹೌದು, ಈ ತುಂಬಾ ಲೇಯರ್ಸ್ ಆಫ್ ಪ್ರಾಬ್ಲಮ್ಸ್ ಇದಾವೆ ಸರ್. ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಕನ್ನಡದಲ್ಲಿ, ತುಂಬಾ ಲೇಯರ್ಸ್ ಆಫ್ ಪ್ರಾಬ್ಲಮ್ಸ್. ಅದು ಇನ್ನೊಂದು ದಿವಸಕ್ಕೆ, ಇವತ್ತು ಟ್ರೈಲರ್ ಬಗ್ಗೆ ಮಾತಾಡೋಣ.
ಈ ಟ್ರೈಲರು ಡೈರೆಕ್ಟರ್ ಏನು ಅರ್ಥ ಆಗಲಿಲ್ಲ ನನಗೆ, ಸ್ವಲ್ಪ ಹೇಳ್ತೀರಾ?
ಏನ್ ಏನ್ ಅರ್ಥ ಆಗಿಲ್ಲ ಸರ್ ಬರ್ದಿರೋದು?
ಏನು ಅರ್ಥ?
But it's a universal story because it's a story of exploration. Keshava ಅಂತ ಒಬ್ಬ ಆ, ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ವ್ಯಕ್ತಿಯ ಕತೆ. ಸೊ ಅದು ತುಂಬಾ ಯೂನಿವರ್ಸಲ್ ಆಗಿರೋ ಒಂದು ಕತೆ, ವರ್ಕಿಂಗ್ ಕ್ಲಾಸ್ ಅವರ ಕತೆ ಇದು. ಸೊ ಅವರು ಸಮಾಜದಲ್ಲಿ working classes probably one of the most important elements for society. So ಅದ್ರ ಬಗ್ಗೆ ಕತೆ. ಸೊ ಯೂನಿವರ್ಸಾಲಿಟಿ ಇದೆ ಇದರಲ್ಲಿ. ಆದರೆ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿನೂ ಆ, ಕೇಶವನ್ ಬಗ್ಗೆ ಅವನ ದೃಷ್ಟಿಕೋನದಲ್ಲಿ ಏನೇನ್ ನಡೆಯುತ್ತೋ ಅದನ್ನ ತೋರಿಸಿದೀವಿ. ಬಟ್ ಖಂಡಿತ ಈಗಿನ ಜನರೇಷನ್ಗೂ ಇದು ಆ, ಇಷ್ಟವಾಗುತ್ತೆ. ಆಮೇಲೆ ಈಗಿನ ಜನರೇಷನ್ ಇದನ್ನ ಇದನ್ನ ನೋಡಿ ಕನೆಕ್ಟ್ ಆಗ್ತಾರೆ ಅಂತ ನಂಬಿಕೆ ಇದೆ ಡೆಫಿನೆಟ್ಲಿ.
ಸರ್, ಇದು ಗಲಾಟೆ ಮಾಡೋ ಹುಡುಗರ ಕತೆ, ಕಲ್ಲು ಹೊಡೆಯೋ ಹುಡುಗರ ಕತೆ, ಗಾಜ್ ಹೊಡೆಯೋ ಹುಡುಗರ ಕತೆ.
ಅಲ್ಲ ನೀವು ಅಲ್ಲ, ಕರೆಕ್ಟ್. ಯಾಕೆಂದರೆ ನಮ್ಮ
ಗೆಳೆಯರು ಹೇಳ್ದಂಗೆ ನೀವು ಇದೊಂದು ಬ್ರ್ಯಾಂಡ್ ಮಾಡಬೇಡಿ ಅಂತ ಒಂದು ಮಾತು ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ. ಒಂದು ಕಮರ್ಷಿಯಲ್ ಸಿನಿಮಾಗೆ ಕೆಲವೊಂದು ಈಗಿನ ಜನ್ರೇಷನ್ ಬೇಕಾದಂಥ ಎಲಿಮೆಂಟ್ಸ್ ಬೇಕು.
ಹಾ.
ಸೊ ಆ ದೃಷ್ಟಿಯಿಂದ ಕೇಳಿದೆ.
ಸರ್, ಆ ಎಲಿಮೆಂಟ್ಸ್ ಅಂತ ಏನಿದೆ ಅದು ಚೇಂಜ್ ಆಗ್ತಾ ಇರಬೇಕು ಸರ್. ಹತ್ತು ವರ್ಷದಿಂದ ಏನಿತ್ತು ಅದು ಈಗ ಇರಬಾರ್ದು.
ಅದೇನೆ.
ಆ ಚೇಂಜ್ ತಗೊಂಬರೋರು ನಾವಾಗ್ಬೇಕು ಆಸ್ ಫಿಲ್ಮ್ ಮೇಕರ್ಸ್ ಅಲ್ವಾ? ಸೊ ಈಗಿನ ಯಂಗ್ ಕೂಡ ತುಂಬಾ ಇಂಟರ್ನ್ಯಾಷನಲ್ ಕಂಟೆಂಟ್ ಎಲ್ಲ ನೋಡ್ತಾ ಇದ್ದಾರೆ. ಅವರಿಗೆ ನಾವು ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಏನ್ ಎಲಿಮೆಂಟ್ಸ್ ವರ್ಕ್ ಆಗ್ತಾ ಇತ್ತು ಅದೇ ವರ್ಕ್ ಆಗತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಸೊ ನಾವೆಲ್ರೂ ಆವ್ರೇಜ್ ಏಜ್ ನಮ್ದು ಮೂವತ್ ಮೂವತ್ತೈದು ನಲ್ವತ್ತು. ಸೊ ನಮಗೇನ್ ಇಷ್ಟ ಆಗುತ್ತೋ ಅದನ್ನೇ ನಾವು ತೋರ್ಸಕ್ ಸಾಧ್ಯ ಅಲ್ವಾ? ಸೊ ಕಲ್ಲು ಹೊಡೆಯೋರು, ಗಾಜು ಹೊಡೆಯೋರು, ಹುಡುಗರು ತರಲೆ ಮಾಡೋರು, ಪುಡಿ ರೋಡಿಗಳಿರೋವರೆಗೂ ಈ ಕತೆ ವರ್ಕ್ ಆಗತ್ತೆ.
ಈ ಥರ ಕ್ಯಾರೆಕ್ಟರ್ಗಳನ್ನ ರಿಸರ್ಚ್ ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಯ್ತು?
ಸರ್, ನಮ್ಮ ಅಕ್ಕಪಕ್ಕ ಎಷ್ಟು ಜನ ಸಿಗ್ತಾರೆ?
ಹತ್ತು ವರ್ಷ
ಎಷ್ಟು ಎಷ್ಟು ವರ್ಷ ಕಾಲೇಜ್
ಅಲ್ಲ, ಹತ್ತು ವರ್ಷ ಅಲ್ಲ, ಹತ್ತು ವರ್ಷ ಅನ್ನಲ್ಲ ಅದಕ್ಕೆ.
ಫುಲ್.
ಟೈಮಿಂದ.
ಹಾ ಹೌದು, ನಾವು ಪಿ ಯು ಪಿ ಯು days ಇಂದಾನೇ ಇದು ವರ್ಕ್ ವರ್ಕ್ ನಡೀತಾ ಇದೆ.
ಅಲ್ಲ, ನೀವು ನೀವು ಯಾವ್ದಾರ ಕಲ್ಲು ಹೊಡೆದಿರೋದು ಆ ಥರ
ಆ ಆ ಥರ ಎಲ್ಲ ಪ್ರೆಸ್ ಮುಂದೆ ಹೇಳಕ್ಕೆ ಆಗೋದಿಲ್ಲ, ಬಟ್ ಬಟ್ ಇಲ್ಲ. ಸೊ ಭರತ್ ನಾನು ಆಕ್ಚುಲಿ ಒಂದೇ ಇಂಜಿನಿಯರಿಂಗ್ ಕಾಲೇಜಲ್ಲಿ ಥಿಯೇಟರ್ ಟೀಮಲ್ಲಿ ಇದ್ವಿ. ಸೊ ನಾವು ಅವಾಗಿಂದ ರಿಸರ್ಚ್ ಮಾಡ್ತಿದೀವಿ ಈ ಕತೆ ಬಗ್ಗೆ.
ಅವಾಗ ತುಂಬಾ ಕೂಳೆ ಮಾಡಿದಾರೆ.
ಅವಾಗ ತುಂಬಾ ಕಲ್ಲು ಹೊಡೆದಿದ್ದೀರ.
ಕ್ಲಾಸಿಂದ ಆಚೆ ನಿಂತು ತುಂಬಾ ಡಿಸ್ಕಸ್ ಡಿಸ್ಕಷನ್ ನಡೆದಿದೆ. ಬಟ್ ಯಾ, ಸೊ ಹತ್ತು ವರ್ಷ ಹತ್ತು ವರ್ಷದಿಂದ ಇದ್ರ ಕೋವಿಡ್ ಆಗೋಯ್ತು. ಮುಂಚೆನೆ ಮಾಡ್ ಮಾಡ್ಬೇಕಿತ್ತು ಪ್ಲಾನ್ ಇತ್ತು ಗಂಟು ಮೂಟೆ ಆದ್ಮೇಲೆನೆ, ಬಟ್ ಕೋವಿಡ್ ಬಂದೋಯ್ತಲ್ಲ, ಮೂರು ವರ್ಷ ಹೊಟ್ಟೋಯ್ತು. So finally after a long wait ಮುಗಿಸಿದೀವಿ. So yeah
ಕೆಂಡ ಅನ್ನೋದು ಮೈಂಡ್ ಸೆಟ್ ಆಫ್ ಕಿಶೋರ್ ಆ ಪಾತ್ರನ
ಕ್ಯಾರೆಕ್ಟರ್
ಅನ್ಕೋ ರೈಟ್.
ಅಂತ ಹೇಳ್ತೀನಿ. ಏನು ನಥಿಂಗ್ ಸ್ಪೆಸಿಫಿಕ್ ಸುಮ್ಮನೆ ಕನ್ಫ್ಯೂಸ್ ಮಾಡಬೇಕು ಅಂತಾನೆ ಮಾಡಿದ್ದೀರಾ ಇದನ್ನ?
ಸೊ ಬೇಸಿಕ್ಲಿ ಇಲ್ಲ ಅಂದ್ರೆ ಕನ್ ಅವನ ಮೈಂಡ್ ಸೆಟ್ ಅದು, ಪ್ರೊಟ್ಯಾಗನಿಸ್ಟ್ ಅವನ ಮೈಂಡ್ ಮೈಂಡ್ ಸೆಟ್. ಸೊ ಅದೆಲ್ಲ ಅವನ ಜೀವನದಲ್ಲಿ ಆಗುತ್ತೆ ಅಂತ ತೋರಿಸಿರೋದು. ಅವನ್ ಟೂ ಅವರ್ಸ್ ಅಲ್ಲಿ ಏನೇನಾಗುತ್ತೆ ಅವನಿಗೆ ಅವನ ಜೀವನದಲ್ಲಿ, ಅವನ ಕ್ಯಾರೆಕ್ಟರ್ ಆರ್ಕ್ ಏನಿದೆ ಅದನ್ನ ಟ್ರೇಲರ್ ಅಲ್ಲಿ ಕಂಡೆನ್ಸ್ಡ್ ಫಾರ್ಮ್ ಅಲ್ಲಿ ತೋರ್ಸಕ್ ಪ್ರಯತ್ನಿಸಿದ್ವಿ. ಸೊ it is ಕ್ಯಾಕಾಫನಿ ಅಂತ ಹೇಳ್ತಾರ. It's is his mind is troubled from the very beginning. ಆಮೇಲೆ ಹೇಗೆ ಅವನು ಅದನ್ನ ಆ, ಅದಕ್ಕೆ ಸೊಲ್ಯೂಷನ್ ಏನು ಅಂತ ಅವನು ಅದು that is his journey ಈ ಸಿನಿಮಾ ಅಲ್ಲಿ. ಸೊ ಅದನ್ನ ಟ್ರೇಲರ್ ಅಲ್ಲಿ ನಾವು ತೋರ್ಸಕ್ ಪ್ರಯತ್ನಿಸಿದ್ದೀವಿ.
ಸಾಂಗ್ ಬಗ್ಗೆ ಹೇಳಿ.
ಅಂದ್ರೆ ಹಾ ಅಂದ್ರೆ ಸಹದೇವ್ ಮತ್ತೆ ರೂಪಾ ಅವರು ನನ್ನ ಹತ್ರ ಬಂದ್ರು. ಅಂದ್ರೆ Music ಮಾಡಕ್ಕೆ ನನ್ಗೆ ಇಷ್ಟ ಆಯ್ತು. ಅಂದ್ರೆ ಅವ್ರ ಐಡಿಯಾ ಮತ್ತೆ ಅವ್ರ ಸ್ಟೋರಿ ಐಡಿಯಾ ತುಂಬಾ ಇಷ್ಟ ಆಯ್ತು. ಮತ್ತೆ ಅವ್ರು ನಮ್ಗೆ ನನ್ಗೆ ತುಂಬಾ ಫ್ಲೆಕ್ಸಿಬಿಲಿಟಿ ಕೊಟ್ರು. ಹೆಂಗ್ ಹೊಸ ಸೌಂಡು, ಹೊಸ ಎಲೆಕ್ಟ್ರಾನಿಕ್ Music, ಇಲ್ಲಾಂದ್ರೆ guitar music, different genres cover ಮಾಡಕ್ಕೆ ಅವಕ- ಅವಕಾಶ ಕೊಟ್ರು. ನನ್ಗದು ಇಷ್ಟ ಆಯ್ತು ಆ ಪ್ರಾಸೆಸ್ಸು. ಮತ್ತೆ ನಾವು ಜಾಸ್ತಿ ರೆಫರೆನ್ಷಿಯಲ್ ಬೇಸಿಸ್ ಇಂದ ಜಾಸ್ತಿ ಕೆಲಸ ಮಾಡಲಿಲ್ಲ. ಅವರು Sahadev was liking my original music, originality ಬರಬೇಕು ಅಂತ ಜಾಸ್ತಿ ಹೇಳಿದ್ರು. ಸೊ ಅದು Music ಡೈರೆಕ್ಷನ್ ಅಲ್ಲಿ it is a very interesting process of, ಅಂದ್ರೆ ಅವ್ರು ಸ್ಕ್ರಿಪ್ಟ್ ಕೊಡ್ತಾರೆ, ಆಮೇಲೆ ಸ್ಕ್ರಿಪ್ಟ್ ನೋಡಿ ನಾವು ಹೆಂಗೆ ಅದು ಮ್ಯೂಸಿಕಲಿ ಕೇಳ್ತೀವಿ ಅಂತ ಒಂದು ಎಕ್ಸಸೈಸ್ ಆಗುತ್ತೆ.
ಆ, ಅದು ನನಗೆ ತುಂಬಾ ಇಷ್ಟ ಆಯಿತು. ಮತ್ತೆ ಎರಡು ಹಾಡು ತುಂಬಾ ಮಜಾ ಬಂತು ಅಪ್ಪ ಜೊತೆ ಕೆಲಸ ಮಾಡೋಕ್ಕೆ. ಆ, ಸ್ವಲ್ಪ ಚಾಲೆಂಜ್ ಚಾಲೆಂಜಿಂಗು ಇತ್ತು ಅವ್ರಿಗೆ, ಯಾಕಂದ್ರೆ ಮೀಟರ್ ಸ್ವಲ್ಪ ಬೇರೆ ಇತ್ತು. ಸೊ ಅದು ಹಿಂದೆ ಮುಂದೆ ಸ್ವಲ್ಪ ಆಯಿತು. ಬಟ್ ಅವರು ಅವರು ತುಂಬಾ ಮಜಾ ಪಟ್ರು ಆ ಹಾಡು, ಎರಡು ಹಾಡಲ್ಲಿ. ಸೊ ನನಗೆ ಈ ಹೊಸ ಟೀಮಲ್ಲಿ ತುಂಬಾ ಫ್ಲೆಕ್ಸಿಬಿಲಿಟಿ ಮತ್ತೆ ಓಪನ್ನೆಸ್ ಫಾರ್ ನ್ಯೂ ಥಿಂಗ್ಸ್ ಅಂತ ಕೊಟ್ಟರು. ಸೊ ನನಗೆ ಅದು ತುಂಬಾ ಇಷ್ಟ ಆಯ್ತು.
ಈ ಫಾದರಿಂದ ಸಾಂಗ್ಸ್ ಬಗ್ಗೆ ಬೇರೆ ಇನ್ಪುಟ್ಸ್ ಏನು ಕೊಟ್ಟರು
ಅಂದ್ರೆ ನಿಮ್ಮ ಮೀಟರ್ಗೆ ಅವ್ರು ಅಡ್ಜಸ್ಟ್ ಆದ್ರ? ಪೃಥ್ವಿ?
ಸಾರಿ,
ಫಾದರ್ ಕಡೆಯಿಂದ?
ಹಾ,
ಲಿರಿಕ್ಸ್ ಅಂದರೆ ಅವ್ರು ಮಾಡಿ ಬರ್ದಿದ್ದ ಸಾಂಗ್ಸ್ ಹೊರತಾಗಿ ಬೇರೆ ಮಾಡಿದೆ ಅಂದರೆ ಏನು ಇನ್ಪುಟ್ ಸಿಕ್ತು?
ಇನ್ಪುಟ್ಸ್ ಅಂದ್ರೆ ಮೀಟರ್ ಸ್ವಲ್ಪ ಬೇರೆ ಇತ್ತು. ಸೊ ಅವ್ರಿಗೆ ಸ್ವಲ್ಪ ಮೀಟ್ ಲೈನ್ಸ್ ಯೂಶಲಿ ಅವ್ರು ತುಂಬಾ ರೊಮ್ಯಾಂಟಿಕ್ ಹಾಡುಗಳು ಬರೀದ ಬರ್ದಿದ್ದಾರೆ, ತುಂಬಾ ರೊಮ್ಯಾಂಟಿಕ್ ಲವ್ ಸಾಂಗ್ಸ್ ಬರ್ದಿದ್ದಾರೆ.
ಮೆಲೋಡಿಸ್.
ಸೊ ಇದು ಸ್ವಲ್ಪ ಸಿಚುವೇಶನಲ್ ಆಗಿತ್ತು. ಸೊ ಅದಕ್ಕೆ ಅವ್ರಿಗೆ ಸ್ವಲ್ಪ ಚಾಲೆಂಜಿಂಗು ಇತ್ತು, ಬಟ್ ಅವ್ರಿಗೆ ಅವರು ಸ್ವಲ್ಪ ಮಜಾ ಪಟ್ರು ಆ ಪ್ರಾಸೆಸ್ ಅಲ್ಲಿ. ಮತ್ತೆ ಜನರಿಗೂ ಸ್ವಲ್ಪ ಇಷ್ಟ ಆಯ್ತು, ಅಂದ್ರೆ ಬೇರೆ ಸಿಚುವೇಶನ್ ಇತ್ತಂತ, other than love and romance.
ಅಂದ್ರೆ ನಿಮ್ಮ ಮೀಟರ್ಗೆ ಅವ್ರು ಅಡ್ಜಸ್ಟ್ ಆದ್ರು.
ಹೌದು ಹೌದು.
ಒಂದ್ಸಲ ನೀನ್ ಅನ್ಕೊ ಮಾತಾಡ್ದೆ ಅಂದ್ರು. ಹಂಗಾಗಿ ನಾನು ಸ್ವಲ್ಪ
ಹಾಡು ಬರ್ತಾ ಇಲ್ಲ, ಹಿಂದೆ ನಿಂತಿದ್ರಿ ಅಂತ ಹೇಳಿ.
ಕಾರಣಕ್ಕೆ ಬಂದಿರೋದು. ಬಟ್ ಈಗ ಅಂದ್ರೆ ನನ್ನ ಪ್ರಕಾರ ಒಬ್ಬ ನಟನಾಗಿ ಇದು ಎಲ್ಲ ನಮ್ಮ ಕೆಲಸ ಆಗೋಗಿದೆ, ನಮ್ಮ ಕೈಯಲ್ಲಿ ಇನ್ನೇನು ಇಲ್ಲ. ಈಗ ಒಂದು ಚಿತ್ರ ಬಿಡಿಸ್ಬಿಟ್ಟು ಸರ್ ಇದು ನಾನು ಬಿಡಿಸಿರೋ ಚಿತ್ರ, ಇದು ಆಕ್ಚುಲಿ ಹೂ, ಇದು ಹಿಂಗಿರತ್ತೆ ಅಂತ ಹೇಳ್ದಂಗೆ ಆಗ್ಬಿಡುತ್ತೆ. ಸೊ ಈಗ ಇನ್ನೇನ್ ಇನ್ನೇನಾದ್ರೂ ಜನಕ್ಕೆ ಬಿಟ್ಟಿರೋದು, ಜನ ನೋಡ್ಬೇಕು, ನೀವು ನೋಡಿ ಮೆಚ್ಕೋಬೇಕು, ಅಥವಾ ಏನು ಈ ಕ್ರಿಟಿಸಿಸಮ್ ಏನೇ ಇದ್ರು ನಮ್ಗೆ ಹೇಳೋದು, ನಾವು ತಗೋತೀವಿ ಅಂತ.
ನಿಮ್ಮ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಎಲ್ಲ ಟಿಕೆಟ್ ತಗೋಬೇಕು, ಫೇಸ್ಬುಕ್ ಫ್ರೆಂಡ್ಸು ಅವ್ರ ಫ್ರೆಂಡ್ಸ್.
ಬಟ್ ಖಂಡಿತ ಸರ್, ಅವ್ರ ಫ್ರೆಂಡ್ಸು ತಗೋಬೇಕು.
ನಿಮ್ಮ ಇನ್ಸ್ಟಾಗ್ರಾಮ್ ಫ್ರೆಂಡ್ಸು ತಗೋಬೇಕು ಸರ್, ನಮ್ಮ ಫ್ರೆಂಡ್ಸು.
ಹೌದು, ನಿಮ್ಮ ಇನ್ಸ್ಟಾಗ್ರಾಮ್ ಫ್ರೆಂಡ್ಸು ನೀವು ಇನ್ಫ್ಲೂಯೆನ್ಸ್ ಮಾಡಬೇಕು ಸರ್.
ನನ್ನ ಹೆಸರು ಪ್ರಣವ್ ಶ್ರೀಧರ್ ಅಂತ. ಆ, ಇದು ನನ್ನ ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿರೋದು. ಫಸ್ಟ್ ಸಿನಿಮಾಗೆ ಇದಕ್ಕಿಂತ ಒಳ್ಳೆ ಒಳ್ಳೆ ಟೀಮ್ ನಾನು ಕೇಳಕ್ ಸಾಧ್ಯನೇ ಇರ್ತಿರ್ಲಿಲ್ಲ, because the director Sahadev ತುಂಬಾನೇ ಫ್ರೀಡಮ್ ಕೊಟ್ಟರು ಟು ಡಿಸೈನ್ the character. ನನಗೆ ನನ್ನ ಕ್ಯಾರೆಕ್ಟರ್ಗೆ ಯಾವ ಥರ ಬೇಕೋ ಆ- ಆ ಥರ ಕಾಸ್ಟ್ಯೂಮ್ಸ್ ಆಗಲಿ, ಲುಕ್ ಆಗಲಿ, ಆ್ಯಂಡ್ ಒಂದು ಸ್ವಲ್ಪ ರಿಯಲ್ ಲೈಫ್ ರೆಫರೆನ್ಸಸ್ ಕೂಡ ಇಟ್ಕೊಂಡಿದ್ವಿ ಕ್ಯಾರೆಕ್ಟರ್ನ ಯಾವ್ದ್ರ ಮೇಲೆ ಬೇಸ್ ಮಾಡಬೇಕು ಅಂತ. ಸೊ ತುಂಬಾನೇ ಚಾಲೆಂಜಿಂಗ್ ಆಗೋಯ್ತು, ಬಟ್ ತುಂಬಾ ಆ, ಮಜಾ ಆಯಿತು ಈ ಫಿಲಮ್ ಮಾಡೋದು. And moreover with the actors, Bharat ಆಗಲಿ, ವಿನೋದ್, ಸತೀಶ್, ಇವರೆಲ್ಲಾನು ತುಂಬಾ ಥಿಯೇಟ್ರಲ್ಲಿ they've been very prominent figures. So ಅವ್ರ ಜೊತೆ ನಾನು ಸೀನ್ ವರ್ಕ್ ಮಾಡೋದು, ಆ, ಇಲ್ಲ ಆಫ್ ಸ್ಕ್ರೀನಲ್ಲಿ ನಾವು ಮಾತಾಡೋದು ಆ್ಯಕ್ಟಿಂಗ್ ಬಗ್ಗೆ, ಆ್ಯಂಡ್ ಸೊ ತುಂಬ ಕಲಿಯೋದಕ್ಕೆ I learnt a lot in this film actually. So thank you.
ರೂಪಾ ಮತ್ತೆ ಸಹ ಯಾವಾಗ ಈ ಸ್ಟೋರಿ ಹೇಳಿದ್ರು ನನಗೆ, I said ಪಕ್ಕದ ರಾಜ್ಯಗಳು ಮಾಡಿದಾಗ ಟೇಬಲ್ ಅಲ್ಲಿ ಕೂತಾಗ ಹೇಳ್ತಾರೆ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಫಿಲಮು, ಕನ್ನಡಲ್ಲಿ ಈ ಥರ ಬರಲ್ವಾ ಅಂತ. ಬರ್ತಾ ಇದೆ, ಈ ಥರದ್ದು ಬಂದಿದೆ. ಬಂದಿರೋದನ್ನ ನೋಡಿ ಓಕೆ ನಮ್ಮಲ್ಲೂ ಇದೇ ಇದೇ ತರ ಶಕ್ತಿ, ಬರೀ ಪಕ್ಕದ ರಾಜ್ಯದನ್ನ ಮಾತ್ರ ಓ ಟಿ ಟಿಲಿ ನೋಡೋದ್ ಬೇಕಾಗಿಲ್ಲ, ನಮ್ಮಲ್ಲೂ ಮಾಡ್ತಾರೆ. ಬಟ್ ನಮಗೆ ರೀಚ್ ಇರಲ್ಲ. ಅವ್ರು ಹೇಳ್ದಂಗೆ ಸೀಟ್ಗಳು ತುಂಬಿಸೋದು ಕಷ್ಟ, ಅವ್ರು ಹೇಳ್ದಂಗೆ ತುಂಬಿಸದೇ ಇದ್ರೆ ಓ ಟಿ ಟಿಲಿ ಸಿಗಲ್ಲ, ಎರಡೂ ಕಷ್ಟ. ಇದಕ್ಕೆ ನೀವುಗಳೇ ಇರೋದು ಶಕ್ತಿ. ನಿಮ್ಗಳ ಶಕ್ತಿಯಿಂದ ನಾವು ಬೇರೆ ರಾಜ್ಯಗಳ ತರ ಒಳ್ಳೆ ಕಂಟೆಂಟ್ ಇರೋ ಫಿಲಮ್ಮು ಚೆನ್ನಾಗಿ ತೆಗೆದು ತೋರಿಸ್ಬೋದು ಅಂತ ಹೇಳ್ಬೋದು. ಯಾರೋ ಒಬ್ಬ ಬಾವಿಗೆ ಬಿದ್ದಿದ್ದು ಕೋಟಿಗಟ್ಲೆಗೆ ಹೋಯ್ತು, ಇನ್ನೊಬ್ಬ ಚಪ್ಪಲಿ ಬಿಚ್ಚಿದ್ದು ಇನ್ನೊಂದು ಸ್ವಲ್ಪ ಕೋಟಿಗಟ್ಲೆಗೆ ಹೋಯ್ತು, ಇಲ್ಲೊಬ್ಬ ಕಾರ್ಖಾನೆ ಒಂದು ಅವನ್ ಎಲ್ಲಿಗೆ ಹೋಗುತ್ತೆ?
ಬಾವಿಗೆ ಬಿದ್ದಿದ್ದು ಮಂಜುಮಲ್ ಬಾಯ್ಸ್ ಆಯ್ತು.
ಎಕ್ಸಾಕ್ಟ್ಲಿ, ಚಪ್ಪಲಿ ಬಿಚ್ಚಿದ್ದು
ಚಪ್ಪಲಿ ಬಿದ್ದಿದ್ದು ಹೇಳಿ ನನಗೆ ಯಾವ್ದಾಗಿ.
ಗೊತ್ತಾ? ಈ ತರ ತುಂಬಾ ಇದೆ ರೆಫರೆನ್ಸ್ಗಳು ಆ ಥರ. ಬಟ್ ಈ ತರ ಫಿಲಮ್ ಅಲ್ಲಿ ಕ್ಯಾರೆಕ್ಟರ್ಸ್ are very strong. ನಂದು ಒಂದು ಪೊಲಿಟಿಷಿಯನ್ ಕ್ಯಾರೆಕ್ಟರ್ ಸಿಂಪಲ್ ಆಗಿದೆ, ಬಟ್ ಆ ಎಷ್ಟೊತ್ತು ಬರ್ತೀವಿ ಏನ್ ಮಾಡ್ತೀವಿ ತೆರೆಯಲ್ಲಿ ನೋಡಿ ಸಿಂಪಲ್ ಆಗಿ ಚೆನ್ನಾಗಿದೆ, ನಮ್ಗೆ ಖುಷಿ ಕೊಡುತ್ತೆ ಪರ್ಫಾರ್ಮ್ ಮಾಡಕ್ಕೆ. ಅಂಡ್ it's not that ಈ ತರ ಇರಬೇಕು ಹಿಂಗ್ ಮಾಡಬೇಕು ಇದನ್ನ, there was freedom to express. ನೀವು ಮಾಡಿ ಓಕೆ ಇದನ್ನ ನೀವು ಯಾವ ತರ ಹೇಳ್ತೀರಾ, that is joy. ಯಾರೇ ಆಕ್ಟರ್ಗೆ ಆ ಥರದೊಂದು ಜಾಯ್ ಇರುತ್ತೆ ಮಾಡಕ್ಕೆ.
Ruling party partition
Very good that is. And ನಾವು
ಅಲ್ಲ, ನೀವು ರೂಲಿಂಗ್ ಪಾರ್ಟಿ ಪಾರ್ಟಿಷನ್.
ಸಿನಿಮಾ ನೋಡ್ಬೇಕು. ಅದು otherwise the team beautiful team. ಇದು ನಾನು ಮೂರನೇ ಫಿಲಮ್ ಇದೇ ಟೀಮ್ ಜೊತೆ ಮಾಡ್ತಿರೋದು. ಗಂಟು ಮೂಟೆಲ್ಲೂ ಇದ್ದೆ ಪ್ರಿನ್ಸಿಪಲ್ ಆಗಿ, ಅಸ್ಮಿನಲ್ಲೂ ಇದ್ದೆ ಬ್ಯಾಡ್ಮಿಂಟನ್ ಆಡ್ಕೊಂಡು, ಇದು ಇದರಲ್ಲೂ ಇದ್ದೀನಿ ಪೊಲಿಟಿಷಿಯನ್ ಆಗಿ. ನೋಡಿ, thank you.
Thank you.
ನಾನು ನರಸಿಂಹ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಅವನು ಒಂದು ಸೀನಿಯರ್ ಎಡಿಟರು, ಒಂದು ಪೇಪರ್ ನಡೆಸ್ತಾ ಇರ್ತಾನೆ. ಆಮ್, ಅಂದ್ರೆ ಮೀಡಿಯಾ ನಿಮ್ಮ ಥರ ಅಲ್ಲ, ಒಂದು ಸ್ವಲ್ಪ ಡಿಫ್ರೆಂಟ್. ಅವ್ನು ಏನೇನೋ ಕಿರಿಕಿರಿಗೆಲ್ಲ ಮಾಡ್ತಾ ಇರ್ತಾನೆ. ಆ, ತುಂಬ ಚಾಲೆಂಜಿಂಗ್ ಆಗಿತ್ತು. ಏನೋ ಡೈಲಾಗ್ ಎಲ್ಲ ತುಂಬ ಸ್ವಲ್ಪ ಕಷ್ಟ ಅನಿಸ್ತು, ಬಟ್ ಚೆನ್ನಾಗಿತ್ತು. ಮೋರೋವರ್ ಈ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬ ನನಗೆ ತುಂಬ ಖುಷಿ ಆಯಿತು. ಒಂದು ನನಗೆ ಆ್ಯಕ್ಚುಲಿ ಭರತ್ ನನ್ನ ಫ್ರೆಂಡು, ತುಂಬ ವರ್ಷಗಳಿಂದ ತುಂಬ ಕ್ಲೋಸ್ ಫ್ರೆಂಡ್ ಅಂತ ಹೇಳಬೇಕು. ಬಟ್ ಸಹ ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ನಾನು I spent a lot of time talking to them. ಬೇರೆ ಏನೇನೋ ಫಿಲ್ಮು, ಹೆಂಗ್ ಆ್ಯಕ್ಟಿಂಗ್ ಅಂದರೆ ಏನೋ, ಅದು ಇದು ಏನೇನೋ ವಿಷಯಗಳು ಮಾತಾಡೋ ಮಾತಾಡಿ ಮಾತಾಡಿ ಲಾಸ್ಟಲ್ಲಿ ಓಕೆ ಇವ್ರ ಜೊತೆ ಚೆನ್ನಾಗಿರುತ್ತೆ ಜರ್ನಿ ಅಂತ ಅನಿಸ್ತು ನನಗೆ. ಹಾಗೆ ಚೆನ್ನಾಗಿತ್ತು. ಎನ್ವೈರ್ಮೆಂಟ್, ಶೂಟಿಂಗ್ ಎನ್ವೈರ್ಮೆಂಟ್ ಎಲ್ಲ ಸೂಪರ್ ಅನಿಸ್ತು ನನಗೆ. Film I feel is very very interesting.
ನಾನಂತೂ ಎಲ್ಲ ಕ್ಯಾಪ್ಟಿವ್ ಆಗಿ ನನ್ಗೆ ಗೊತ್ತಿರೋರ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಕಟ್ಟಾಕಿ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ.
ಮಾಡಿ ಮಾಡಿ, ಒಳ್ಳೇದು.
ಹ್ಮ್ ನೀವು ಮಾಡಬೇಕು ಅಂತ.
ನೀವು ಎಡಿಟರ್ ಆಗಿ ಎಷ್ಟು ಸ್ಟಾರ್ ಕೊಡ್ತೀರಾ ಈ ಸಿನಿಮಾ?
ನೀವು ಹೆಂಗೂ ಪ್ರಾಮಿಸ್ ಮಾಡಿದ್ದೀರಾ ಸರ್.
ಅಲ್ಲ, ನೀವು ಎಡಿಟರ್ ಆಗಿ ಎಷ್ಟು ಸ್ಟಾರ್ ಕೊಡ್ತೀರಾ ಈ ಸಿನಿಮಾಗೆ?
ಸೊ ಮಿನ್ ಎಷ್ಟರಲ್ಲಿ ಫೈವ್ ಅಲ್ಲ, ಒಂದು ರಿಯಲಿಸ್ಟಿಕ್ ಆಗಿರ್ಬೇಕು.
ಎಷ್ಟು?
ಸೊ ಒಂದು ಫೋರ್ ಕೊಡ್ತೀನಿ. ಒಂದು ಸ್ವಲ್ಪ ಕ್ರಿಟಿಕಲ್ ಆಗಿರ್ಬೇಕಲ್ಲ ಎಡಿಟರ್ ಆದ್ಮೇಲೆ.
ನೀವು ಇಂಗ್ಲೀಷ್ ಪೇಪರ್ ಎಡಿಟರಾ?
ನಾನಾ ಯಾವುದು ನಡೆಯುತ್ತೆ, ನೀವು ಹೆಂಗೆ, ನಾನು ಯಾವ ಕಡೆನೂ ಬರಬೇಕು, ನಾವು ಯಾವ ಕಡೆ ಬೇಕಾ ಸ್ವಿಂಗ್ ಆಗ್ತೀನಿ ನಾನು.
ಅಲ್ಲ, ನೀವು ಸಿನಿಮಾ ಒಳಗಡೆ ಸಿನಿಮಾ
ಅದಕ್ಕೆ ಅಂಥದ್ದೇ ಕ್ಯಾರೆಕ್ಟರ್
ನಾನು ಒಂಥರ ಪಾಲಿಟಿಷಿಯನ್ ತರ ಎಡಿಟರ್ ಸರ್ ನಾನು.
ಅದಕ್ಕೆ ಅಂಥದ್ದೇ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ನೀವು.
ಓಕೆ, ಅರ್ಥ ಮಾಡ್ಕೊಂಡು.
ರಿಯಲ್ ಲೈಫು ಮತ್ತೆ ಕ್ಯಾರೆಕ್ಟರ್ ಅಲ್ಲಿ ವ್ಯತ್ಯಾಸ ಇಲ್ಲ ಜಾಸ್ತಿ.
ಹಾ,
ಇವ್ರ ಕಂಪ್ನಿ ಕೆಲಸ ಮಾಡ್ತಿಲ್ಲ, ನಂದು ವಿಜುವಲ್ ಮೀಡಿಯಾ.
ಮಾಧ್ಯಮದವರು ಸಿನಿಮಾ ಸಿನಿಮಾದಲ್ಲಿ ಇವ್ರು.
ನಾನು ನಿಮ್ಮ ನಿಮ್ಮ ಪಾತ್ರ ಮಾಡ್ತಾ ಇದ್ದೀನಿ. ಒಂದು ಮೈಕು ಕ್ಯಾಮ್ರಾ ಮ್ಯಾನ್ ಜೊತೆಗೆ ಎಲ್ಲ ಕಡೆ ಹೋಗ ಹೋಗಿ ಏನ್ ನಡೀತಿದೆ ಅದನ್ನೆಲ್ಲ ಒಂದು ಬಿಟ್ಸ್ ತಗೊಳ್ಳೋ ಅಂತ ಪಾತ್ರ. ಇವಾಗ ಜಸ್ಟ್ ಗ್ರಾಜುಯೇಟ್ ಆಗ್ಬಿಟ್ಟು ಉತ್ಸಾಹ ಇರುತ್ತಲ್ಲ ಜರ್ನಲಿಸಮ್ ಮಾಡಬೇಕು ಅಂತ, ಆ ಥರದ್ದೊಂದು ಪಾತ್ರ.
ಇವರಲ್ಲಿ ತುಂಬಾ ಜನ ಇದ್ದಾರೆ ಸರ್. ಇದೀರಾ ಯಾರಾದ್ರೂ ಈಗ ತಾನೇ ಸಡನ್ ಆಗಿ ಈಗ ತಾನೇ ಶುರು ಮಾಡೋದು?
ಹಾ, ನೀವು ಹಂಗಿದ್ ಓ ಅದೇ ಪಾತ್ರ ಮಾಡ್ತಿರೋದು ನಾನು. ಸಹ ಸಹದೇವ್ ಅವರು ಹೇಳ್ದಂಗೆ ನಾನು ರಂಗಭೂಮಿ ಕಲಾವಿದೆ. ಈ ಥರದ್ದು ಒಂದು ತಂಡ, ಎಲ್ಲರೂ ರಂಗಭೂಮಿಯಿಂದ ಬಂದಿರೋರ್ ಜೊತೆಗೆ ನಟನೆ ಒಂದು ಸಿನಿಮಾ ಮಾಡೋದು ಒಂದು ಖುಷಿ. ಸಹದೇವ್ ಅವರು ಇಂಪ್ರೂವೈಸೇಷನ್ ಥಿಯೇಟರ್ ಅಂತ ಏನ್ ಹೇಳಿದ್ರು, ಅದೇ ಫಾರ್ಮ್ ಅದೇ ಇದನ್ನ ಸಿನಿಮಾಗೆ ಹೇಗೆ ತಗೊಂಡ್ ಬರೋದು ಅನ್ನೋದು ನನಗೆ ಒಳ್ಳೆ ಹೊಸ ಪ್ರಾಸೆಸ್. ಜೊತೆಗೆ ಮೊನ್ನೆ ಸ್ಕ್ರೀನಿಂಗ್ ಇತ್ತು ನಮ್ದು, ಕಾಸ್ಟ್ ಅಂಡ್ ಕ್ರೂ ಸ್ಕ್ರೀನಿಂಗ್. ಅವಾಗಲೇ ನೋಡಿದ್ದು ಹೇಗಿದೆ ಮೂವಿ, ಏನ್ ಬಂದಿದೆ ಅಂತ. ಸೊ ಪ್ರತಿಯೊಂದು ಸೀನು ಪ್ರತಿಯೊಂದು ಡೈಲಾಗು ಅವ್ರು ಹೇಳ್ದಂಗೆ ಒಂದು ಆರು ರೀತಿ ಮಾಡ್ ನೂರಾರು ರೀತಿ ಮಾಡ್ಬೋದು. ಒಂದು ಅಷ್ಟು ರೀತಿಯಲ್ಲಿ ಮಾಡಿಸ್ಬಿಟ್ಟು ಯಾವ್ದು ಎಡಿಟ್ ಟೇಬಲ್ ಹೋಗಿದೆ, ಯಾವ್ದು ಎಡಿಟ್ ಆಗಿದೆ ಅನ್ನೋದು ನಮಗೂ ಗೊತ್ತಿಲ್ಲ, ಆಕ್ಟರ್ಸ್ ಆಗಿ ನಮಗೂ ಯಾವ್ದು ಹೋಗಿದೆ ಅಂತ. ಸೊ ಅದು ಮೊನ್ನೆ ನೋಡಿದ ಸ್ಕ್ರೀನಿಂಗ್ ಅಲ್ಲಿ ತುಂಬಾ ಖುಷಿ ಆಯ್ತು. ಸೊ ಈ ಥರದ್ದು ಒಂದು ತಂಡ, ರೂಪಾ ಅವ್ರ ಜೊತೆ ಕೆಲಸ ಮಾಡೋದು, ಸಹದೇವ್ ಅವರು, ಆಲ್ ಎಲ್ಲ ಆಕ್ಟರ್ಸ್ ಒಂದ್ ನಿಜವಾಗ್ಲೂ ಒಂದು ಖುಷಿ. Thank you.
Thank you.
Thank you sir, thank you so much. Satish.
ಆ, ನಮಸ್ಕಾರ. ಆ, ಈ ಮೂವಿನಲ್ಲಿ ಲೋಕೇಶ ಅಂತ ಒಂದು ರೋಲ್ ಮಾಡಿದ್ದೀನಿ. ಅದು ಎಲ್ಲರಲ್ಲೂ ಇರ್ತಾನೆ ಲೋಕೇಶ. ಅದು ಕೆಲವರಿಗೆ ವೀಕೆಂಡಲ್ಲಿ ಹೊರಗಡೆ ಬರ್ತಾನೆ, ಇನ್ನು ಕೆಲವರಿಗೆ ಸಾಯಂಕಾಲದ ಹೊರಗಡೆ ಬರ್ತಾನೆ ಅಂತ ರೋಲು. ಸೊ ಲೋಕೇಶ ಅಂತಾನೆ.
ಹೆಸರು ಕರೆಕ್ಟಾಗಿ ಇಟ್ಟವ್ರಲ್ಲ.
ಮೂವಿ ಶೂಟಿಂಗ್ ತುಂಬ ಚೆನ್ನಾಗಿತ್ತು, ಎಲ್ಲ ಮಜಾ ಮಾಡ್ಕೊಂಡೇ ಮಾಡಿದ್ವಿ. ಸಹದೇವ್ ಫುಲ್ ಫ್ರೀಯಾಗಿ ಬಿಟ್ಟಿದ್ರು ನಮ್ಮನ್ನು, ತುಂಬ ಫ್ರೀಯಾಗಿ ಬಿಟ್ಟಿದ್ರು, ಚೆನ್ನಾಗಿತ್ತು.
ಫ್ರೀಯಾಗೆ ಬಿಡ್ಬೇಕಾದಕ್ಕಲ್ಲ.
ಈ ಶೂಟಿಂಗ್ ಎಲ್ಲ ಹೊರಗೆ ಬಂದ್ಬಿಟ್ಟಿದೆ.
Thank you.